ಅಡಿಕೆ ತೋಟಕ್ಕೆ ಡ್ರಿಪ್ ಇರ್ರಿಗೇಷನ್ ಇಂದ ಆಗುವ ಉಪಯೋಗಗಳು. ಪರಿಚಯ. ಅಡಿಕೆ ಅರೆಕಾನಟ್ ಬೆಳೆಯು ಕರ್ನಾಟಕ, ಕೇರಳ ಮತ್ತು ದಕ್ಷಿಣ ಭಾರತದ ಹಲವಾರು ಭಾಗಗಳಲ್ಲಿ ಪ್ರಮುಖ ತೋಟಗಾರಿಕೆ ಬೆಳೆಗಳಲ್ಲೊಂದು. ಈ ಬೆಳೆಗೂ ನೀರಿನ ಅವಶ್ಯಕತೆ ಅತ್ಯಂತ ಮುಖ್ಯವಾಗಿದ್ದು, ಸರಿಯಾದ ಸಮಯದಲ್ಲಿ ಸರಿಯಾದ ಪ್ರಮಾಣದಲ್ಲಿ ನೀರು ನೀಡಿದರೆ ಉತ್ತಮ ಬೆಳೆಯ ಫಲಶ್ರುತಿ ಸಿಗುತ್ತದೆ. ಪರಂಪರಾಗತ್ ಹಿಂಗಾರ ನೀರಾವರಿ ಪದ್ಧತಿಗಳಲ್ಲಿ ನೀರಿನ ಬಳಕೆಯ ಅಧಿಕ ಪ್ರಮಾಣ ಮತ್ತು ದುರ್ಬಳಕೆ ಸಂಭವಿಸುತ್ತದೆ. ಈ ಸಮಸ್ಯೆಯನ್ನು ಪರಿಹರಿಸಲು ಡ್ರಿಪ್ ಇರ್ರಿಗೇಷನ್ ಡ್ರಿಪ್ ಇರಗೇಷನ್ ಅತ್ಯಂತ ಪರಿಣಾಮಕಾರಿ ತಂತ್ರಜ್ಞಾನವಾಗಿದೆ. ಡ್ರಿಪ್ ಇರ್ರಿಗೇಷನ್ ಪದ್ಧತಿಯಲ್ಲಿ ನೀರನ್ನು ಹನಿಹನಿಯಾಗಿ ನೇರವಾಗಿ ಗಿಡದ ಬೇರು ಭಾಗಕ್ಕೆ ಒದಗಿಸಲಾಗುತ್ತದೆ. ಇದರಿಂದ ನೀರಿನ ಸೂಕ್ಷ್ಮ ನಿರ್ವಹಣೆ ಸಾಧ್ಯವಾಗುತ್ತದೆ ಮತ್ತು ಕಡಿಮೆ ನೀರು ಬಳಸಿ ಹೆಚ್ಚು ಉತ್ಪಾದನೆ ಪಡೆಯಬಹುದು. ಡ್ರಿಪ್ ಇರ್ರಿಗೇಷನ್ ತಂತ್ರಜ್ಞಾನ ಪರಿಚಯ. ಡ್ರಿಪ್ ಇರ್ರಿಗೇಷನ್ ಎಂದರೆ ನೀರನ್ನು ಹನಿ ಹನಿಯಾಗಿ ಅತಿ ನಿಧಾನವಾಗಿ ಗಿಡದ ಬೇರುಗಳಿಗೆ ಒದಗಿಸುವ ಪದ್ಧತಿ. ಇದನ್ನು ಮೈಕ್ರೋ ಇರ್ರಿಗೇಷನ್ ಎಂದು ಕರೆಯಲಾಗುತ್ತದೆ. ಈ ಪದ್ಧತಿಯಲ್ಲಿ ಪೈಪುಗಳ ಮೂಲಕ ನಿರ್ದಿಷ್ಟ ಪ್ರಮಾಣದಲ್ಲಿ ನೀರನ್ನು ತೋಟದವರೆಗೆ ತಲುಪಿಸಲಾಗುತ್ತದೆ. ಡ್ರಿಪ್ ಇರ್ರಿಗೇಷನ್ನ ಮುಖ್ಯ ಭಾಗಗಳು. ನಿಲುಕು ಹೆಡ್ ಯೂನಿಟ್, ಫಿಲ್ಟರ್ ನೀರಿನ ಶುದ್ಧೀಕರಣ, ಡ್ರಿಪ್ ಲೈನ್ ಪೈಪುಗಳು, ಇಮಿಟರ್ ಎಮಟ, ಕಂಟ್ರೋಲ್ ವಾಲ್ವ್, ಫೆರ್ಟಿಗೇಷನ್ ಯೂನಿಟ್ ಸಾರ ಕೀಟನಾಶಕ ಬೆರೆಸುವ ವ್ಯವಸ್ಥೆ. ಅಡಿಕೆ ತೋಟದಲ್ಲಿ ಡ್ರಿಪ್ ಇರ್ರಿಗೇಷನ್ ಬಳಸುವ ಪ್ರಕ್ರಿಯೆ. ಒಂದು. ಪ್ರಥಮವಾಗಿ ತೋಟದ ಪ್ರದೇಶವನ್ನು ಸರ್ವೆ ಮಾಡಬೇಕು. ಎರಡು. ಮಣ್ಣಿನ ರಚನೆ ಮತ್ತು ನೀರಿನ ಅವಶ್ಯಕತೆ ಆಧರಿಸಿ ಡ್ರಿಪ್ ವ್ಯವಸ್ಥೆಯ ವಿನ್ಯಾಸ ಮಾಡಬೇಕು. ಮೂರು. ಗಿಡಗಳ ನಡುವಿನ ಅಂತರವನ್ನು ಗಮನಿಸಿ ಪೈಪುಗಳನ್ನು ಅಳವಡಿಸಬೇಕು. ನಾಲ್ಕು. ಪ್ರತಿ ಗಿಡಕ್ಕೆ ಕನಿಷ್ಠ ಎರಡು ಇಮಿಟರ್ಗಳನ್ನು ಅಳವಡಿಸಬೇಕು. ಐದು. ಫಿಲ್ಟರ್ ಮತ್ತು ಫೆರ್ಟಿಗೇಷನ್ ವ್ಯವಸ್ಥೆಯನ್ನು ಕಣ್ತುಂಬಿಕೆ ಮತ್ತು ಪಾಕಿಸುವ ಅವಧಿಯಲ್ಲಿ ಬಳಸಬೇಕು. ಡ್ರಿಪ್ ಇರ್ರಿಗೇಷನ್ನ ಉಪಯೋಗಗಳು. ಒಂದು. ನೀರಿನ ಉಳಿವು. ಡ್ರಿಪ್ ಪದ್ಧತಿಯಲ್ಲಿ ನಲವತ್ತು ಶೇಕಡಾ ರಿಂದ ಅರವತ್ತು ಶೇಕಡಾ ನೀರನ್ನು ಉಳಿಸಬಹುದು. ನೀರು ನೇರವಾಗಿ ಬೇರು ಭಾಗಕ್ಕೆ ಹೋಗುವುದರಿಂದ ಅಪೌಷ್ಟಿಕ ಹರಿವು ಇಲ್ಲದಂತೆ ತಡೆಗಟ್ಟುತ್ತದೆ. ಎರಡು. ಬೆಳವಣಿಗೆಯ ಏರಿಕೆ. ನೇರವಾಗಿ ನೀರು ಮತ್ತು ರಾಸಾಯನಿಕ ಗೊಬ್ಬರ ಗಿಡಕ್ಕೆ ಒದಗುವುದರಿಂದ ಬೆಳೆಯ ಬೆಳವಣಿಗೆಯಲ್ಲಿ ಮೂವತ್ತು ಶೇಕಡಾ ಹೆಚ್ಚಳ ಕಾಣಬಹುದು. ಮೂರು. ನೀಟಿದ ನೀರಿನ ವಿತರಣಾ. ಪ್ರತಿ ಗಿಡಕ್ಕೆ ಸಮ ಪ್ರಮಾಣದಲ್ಲಿ ನೀರು ಒದಗಿಸುವ ಮೂಲಕ ಬೆಳೆಯ ಸಮಾನ ಬೆಳವಣಿಗೆಯನ್ನು ಖಚಿತಪಡಿಸಬಹುದು. ನಾಲ್ಕು. ಆರ್ಥಿಕ ಅನುಕೂಲತೆ. ನೀರಿನ ಉಳಿತಾಯದಿಂದ ವಿದ್ಯುತ್ ಮತ್ತು ಇಂಧನ ಬಳಕೆಯು ಕಡಿಮೆಯಾಗುತ್ತದೆ, ಇದರಿಂದ ಕೃಷಿಕನ ವೆಚ್ಚವು ಕಡಿಮೆಯಾಗುತ್ತದೆ. ಐದು. ಮಣ್ಣು ಒಡಕು ತಡೆಯುವುದು. ಪರಂಪರಾಗತ್ ನೀರಾವರಿ ಪದ್ಧತಿಗಳಲ್ಲಿ ಮಣ್ಣಿನ ಒಡಕು ಸಮಸ್ಯೆ ಉಂಟಾಗುತ್ತದೆ. ಆದರೆ ಡ್ರಿಪ್ ಪದ್ಧತಿಯಲ್ಲಿ ಮಣ್ಣು ಒಡಕು ಕಡಿಮೆಯಾಗುತ್ತದೆ. ಆರು. ಕೀಟನಾಶಕ ಮತ್ತು ಗೊಬ್ಬರಗಳ ಒಟ್ಟಾರೆ ಬಳಕೆ. ಡ್ರಿಪ್ ಇರ್ರಿಗೇಷನ್ ಪದ್ಧತಿಯಲ್ಲಿ ಫೆರ್ಟಿಗೇಷನ್ ತಂತ್ರಜ್ಞಾನವನ್ನು ಬಳಸಲಾಗುತ್ತದೆ. ಇದರಿಂದ ಗೊಬ್ಬರವನ್ನು ನೇರವಾಗಿ ಬೇರುಗಳಿಗೆ ಒದಗಿಸಬಹುದು. ಏಳು. ಜಮೀನಿನ ಉಪಯುಕ್ತತೆ. ಪರಂಪರಾಗತ್ ಪದ್ಧತಿಗಳಲ್ಲಿ ನೀರು ಹರಿದು ಹೋಗುವ ಕಾರಣ ಭೂಮಿಯ ಒಂದು ಭಾಗ ಮಾತ್ರ ಸದುಪಯೋಗವಾಗುತ್ತದೆ.
ಆದರೆ ಡ್ರಿಪ್ ಪದ್ಧತಿಯಲ್ಲಿ ಇಡೀ ತೋಟವನ್ನು ಸಮಾನವಾಗಿ ನೀರಾವರಿ ಮಾಡಬಹುದು. ಎಂಟು. ನಿಯಂತ್ರಿತ ಆವರ್ತನ. ನೀರನ್ನು ಸಮಯಪತ್ರಕದ ಪ್ರಕಾರ ಒದಗಿಸಲು ಕಂಟ್ರೋಲ್ ವಾಲ್ವ್ ಬಳಸಿ ನಿರ್ವಹಿಸಬಹುದು. ಪರಿಸರದ ಮೇಲೆ ಪರಿಣಾಮ. ನೀರಿನ ಉಳಿತಾಯದಿಂದ ನೆಲದ ಜಲಮಟ್ಟ ಕಾಪಾಡಬಹುದು. ರಾಸಾಯನಿಕ ಗೊಬ್ಬರ ಬಳಕೆಯ ನಿಯಂತ್ರಣದಿಂದ ಮಣ್ಣಿನ ಆರೋಗ್ಯವನ್ನು ಕಾಪಾಡಬಹುದು. ಕಡಿಮೆ ನೀರಿನಿಂದಲೂ ಉತ್ತಮ ಉತ್ಪಾದನೆ ಪಡೆಯುವುದರಿಂದ ಪರಿಸರ ಸ್ನೇಹಿ ಪದ್ಧತಿಯಾಗಿದೆ. ಆರ್ಥಿಕ ಲಾಭಗಳು. ನೀರಿನ ಬಳಕೆಯಲ್ಲಿ ಐವತ್ತು ಶೇಕಡಾ ಉಳಿತಾಯ. ಉತ್ಪಾದನೆಯಲ್ಲಿನ ಮೂವತ್ತು ಶೇಕಡಾ ಹೆಚ್ಚಳ. ಶ್ರಮದಲ್ಲಿ ನಲವತ್ತು ಶೇಕಡಾ ಉಳಿತಾಯ. ಗೊಬ್ಬರ ಬಳಕೆಯಲ್ಲಿ ಇಪ್ಪತ್ತೈದು ಶೇಕಡಾ ಉಳಿತಾಯ. ಅಡಿಕೆ ತೋಟಕ್ಕೆ ಅಗತ್ಯವಿರುವ ಡ್ರಿಪ್ ಇರ್ರಿಗೇಷನ್ನ ವಿನ್ಯಾಸ. ಡ್ರಿಪ್ ಇರ್ರಿಗೇಷನ್ ಬಳಕೆಯಿಂದ ಉಂಟಾಗುವ ಸವಾಲುಗಳು. ಪ್ರಾರಂಭಿಕ ವೆಚ್ಚ ಹೆಚ್ಚು. ನಿರ್ವಹಣೆಗೆ ತಾಂತ್ರಿಕ ಜ್ಞಾನ ಬೇಕಾಗುತ್ತದೆ. ನೀರಿನ ಗುಣಮಟ್ಟ ಹಾಳಾದರೆ ಪೈಪುಗಳು ಬ್ಲಾಕ್ ಆಗಬಹುದು. ವಿದ್ಯುತ್ ಪೂರೈಕೆಯ ಅವಲಂಬನೆ. ಸಾರಾಂಶ. ಅಡಿಕೆ ತೋಟದಲ್ಲಿ ಡ್ರಿಪ್ ಇರ್ರಿಗೇಷನ್ ಉಪಯೋಗಿಸುವುದು ಆರ್ಥಿಕವಾಗಿ ಹಾಗೂ ಪರಿಸರಪರವಾಗಿ ಅತ್ಯಂತ ಪ್ರಯೋಜನಕಾರಿಯಾಗಿದೆ. ಇದು ನೀರಿನ ಉಳಿತಾಯ, ಉತ್ತಮ ಉತ್ಪಾದನೆ, ಮಣ್ಣಿನ ಆರೋಗ್ಯ ಮತ್ತು ಶ್ರಮ ಉಳಿತಾಯವನ್ನು ಒದಗಿಸುತ್ತದೆ. ಪ್ರಾರಂಭಿಕ ವೆಚ್ಚ ಹೆಚ್ಚು ಇದ್ದರೂ ಉದ್ದಕಾಲೀನ ಲಾಭಗಳು ತುಂಬಾ ಜಾಸ್ತಿ ಇರುತ್ತವೆ. ಸರ್ಕಾರದ ಅನುದಾನ ಯೋಜನೆಗಳ ಮೂಲಕ ಈ ತಂತ್ರಜ್ಞಾನವನ್ನು ಎಲ್ಲರಿಗೂ ಸುಲಭವಾಗಿ ಲಭ್ಯವಾಗಿಸುತ್ತಿದೆ. ಶಿಫಾರಸು. ತೋಟಗಾರಿಕಾ ಇಲಾಖೆ ವತಿಯಿಂದ ನೀಡುವ ಅನುದಾನ ಯೋಜನೆಗಳ ಮಾಹಿತಿ ಪಡೆಯಬೇಕು. ನೀರಿನ ಗುಣಮಟ್ಟವನ್ನು ನಿಯಮಿತವಾಗಿ ಪರೀಕ್ಷಿಸಬೇಕು. ತೋಟಗಾರಿಕಾ ತಜ್ಞರ ಸಲಹೆ ಪಡೆಯಬೇಕು. ಉಪಸಂಹಾರ. ಅಡಿಕೆ ತೋಟದಲ್ಲಿ ಡ್ರಿಪ್ ಇರ್ರಿಗೇಷನ್ ಅಳವಡಿಸುವುದು ಕೃಷಿಕರಿಗೆ ಉತ್ಪಾದನೆಯ ಹೆಚ್ಚಳ, ನೀರಿನ ಉಳಿತಾಯ ಮತ್ತು ಆರ್ಥಿಕ ಅಭಿವೃದ್ಧಿ ತರಬಹುದು. ಇದು ಮುನ್ನೋಟದ ಕೃಷಿ ತಂತ್ರಜ್ಞಾನವಾಗಿದ್ದು, ಹವಾಮಾನ ಬದಲಾವಣೆಯುಂಟಾಗುತ್ತಿರುವ ಈ ಸಂದರ್ಭದಲ್ಲಿ ಕೃಷಿಕರಿಗೆ ಅತ್ಯಂತ ಉಪಯುಕ್ತವಾಗಿದೆ. ಮಾಹಿತಿ ಮೂಲಗಳು: ತೋಟಗಾರಿಕಾ ಇಲಾಖೆ, ಕರ್ನಾಟಕ ಸರ್ಕಾರ. ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ. ಐಸಿಎಆರ್ ಮಾರ್ಗದರ್ಶಿ. ಲೇಖಕ. ನಿಮ್ಮ ಹೆಸರು. ಬಿಎಸ್ಸಿ ಕೃಷಿ ತಜ್ಞರು, ಕೃಷಿ ಸಲಹೆಗಾರ. ಅಡಿಕೆ ತೋಟಕ್ಕೆ ಡ್ರಿಪ್ ಇರ್ರಿಗೇಷನ್ ಇಂದ ಆಗುವ ಉಪಯೋಗಗಳು. ಪರಿಚಯ. ಅಡಿಕೆ ಕೃಷಿ ದಕ್ಷಿಣ ಭಾರತದಲ್ಲಿ ಅತ್ಯಂತ ಮುಖ್ಯವಾದ ನಗದು ಬೆಳೆಗಳಲ್ಲಿ ಒಂದಾಗಿದೆ. ಈ ಬೆಳೆ ಹೆಚ್ಚು ಕಾಲ ಜೀವಿಸುವ ಏಕೋಹ್ಯಜು, ಪರಿಪೂರ್ಣ ಬೆಳೆ ಆಗಿದ್ದು, ಶಾಶ್ವತ ತೋಟಗಾರಿಕೆಗೆ ಹೊಂದಿಕೊಳ್ಳುತ್ತದೆ. ಅಡಿಕೆ ಬೆಳೆಯ ಉತ್ತಮ ಬೆಳವಣಿಗೆಗಾಗಿ ನಿರಂತರವಾಗಿ ನೀರಿನ ಅವಶ್ಯಕತೆ ಇರುತ್ತದೆ. ಹೀಗಾಗಿ ನೀರಾವರಿ ವ್ಯವಸ್ಥೆ ಅತ್ಯಂತ ಪ್ರಮುಖ ಪಾತ್ರವಹಿಸುತ್ತದೆ. ಈ ಹಿನ್ನೆಲೆಯಲ್ಲಿ ಡ್ರಿಪ್ ಇರ್ರಿಗೇಷನ್ ಪದ್ಧತಿ ಅಡಿಕೆ ತೋಟಕ್ಕೆ ಬಹುಮುಖ್ಯ ತಂತ್ರಜ್ಞಾನವಾಗಿದೆ. ಡ್ರಿಪ್ ಇರ್ರಿಗೇಷನ್ ಯಾಕೆ ಅಗತ್ಯವಿದೆ? ಒಂದು. ಅಡಿಕೆ ಬೆಳೆನಿಮಿತ್ತ ನೀರಿನ ಅವಶ್ಯಕತೆ. ಅಡಿಕೆ ಬೆಳೆಗೆ ವರ್ಷಕ್ಕೆ ಸುಮಾರು ಒಂದು ಸಾವಿರದ ಐನೂರು ಮಿಲಿಮೀಟರ್ನಿಂದ ಎರಡು ಸಾವಿರ ಮಿಲಿಮೀಟರ್ ಮಳೆಯ ಅವಶ್ಯಕತೆ ಇರುತ್ತದೆ.
ಬಿಸಿಲು ಹೆಚ್ಚಾದ ಕಾಲದಲ್ಲಿ ಹಿಂಗಾರ ಹಾಗೂ ಬೇಸಿಗೆ ದಿನಗಳಲ್ಲಿ ಸಮರ್ಪಕ ನೀರಾವರಿ ಅಗತ್ಯವಿರುತ್ತದೆ. ಎರಡು. ನೀರಿನ ಕೊರತೆಯ ಸಮಸ್ಯೆ. ಹಾಲಿಯ ದಿನಗಳಲ್ಲಿ ಭೂಗರ್ಭಜಲದ ಮಟ್ಟ ಕಡಿಮೆಯಾದ ಕಾರಣ ಕೃಷಿಕರು ಕಡಿಮೆ ನೀರಿನ ಬಳಕೆಯಿಂದ ಹೆಚ್ಚು ಉತ್ಪಾದನೆ ಪಡೆಯಲು ಡ್ರಿಪ್ ಇರ್ರಿಗೇಷನ್ ಅವಶ್ಯಕವಾಗಿದೆ. ಮೂರು. ಸಾರನ್ನು ಬೆರೆಸುವ ಅನುಕೂಲತೆ. ಡ್ರಿಪ್ ಇರ್ರಿಗೇಷನ್ ಪದ್ಧತಿಯ ಮೂಲಕ ನೀರಿನೊಂದಿಗೆ ಗೊಬ್ಬರಗಳು, ಫಾರ್ಟಗೇಷನ್ ಬೆರೆಸಿ ನೇರವಾಗಿ ಗಿಡದ ಬೇರುಗಳಿಗೆ ಒದಗಿಸಬಹುದಾಗಿದೆ. ಡ್ರಿಪ್ ಇರ್ರಿಗೇಷನ್ ಉಪಕರಣಗಳ ವಿವರ. ಡ್ರಿಪ್ ಇರ್ರಿಗೇಷನ್ ಹಮ್ಮಿಕೆಯ ವಿಧಾನ. ಒಂದು. ಜಾಗ ಆಯ್ಕೆ. ತೋಟದ ಮಣ್ಣಿನ ಗುಣಮಟ್ಟ, ಜಲಾನಯನ ವ್ಯವಸ್ಥೆ ಮತ್ತು ಜಾಗದ ತಾಪಮಾನವನ್ನು ಅಧ್ಯಯನ ಮಾಡಬೇಕು. ತೋಟದ ಬೇರು ಹಾನಿ ಆಗದಂತೆ ಪೈಪು ಅಳವಡಿಕೆ ಮಾಡಬೇಕು. ಎರಡು. ಪಂಪ್ ಮತ್ತು ಫಿಲ್ಟರ್ ಅಳವಡಿಕೆ. ನೀರಿನ ಶುದ್ಧತೆ ಮತ್ತು ಒತ್ತಡವನ್ನು ಹಾಂಚಲು ಫಿಲ್ಟರ್ ಬಳಸಿ. ಡ್ರಿಪ್ ಪೈಪುಗಳ ಅಳವಡಿಕೆಯ ಮೊದಲು ನೀರಿನ ಗುಣಮಟ್ಟ ಪರೀಕ್ಷಿಸಬೇಕು. ಮೂರು. ಪೈಪುಗಳ ಅಳವಡಿಕೆ. ಗಿಡದ ಪೈರು ವಯಸ್ಸು ಹಾಗೂ ಅಂತರದ ಆಧಾರದ ಮೇಲೆ ಹದಿನಾರು ಮಿಲಿಮೀಟರ್ ಅಥವಾ ಇಪ್ಪತ್ತು ಮಿಲಿಮೀಟರ್ ಡ್ರಿಪ್ ಲೈನ್ ಅಳವಡಿಸಬೇಕು. ನಾಲ್ಕು. ಇಮಿಟರ್ ಅಳವಡಿಕೆ. ಪ್ರತಿ ಗಿಡಕ್ಕೆ ಎರಡರಿಂದ ನಾಲ್ಕು ಇಮಿಟರ್ ಅಳವಡಿಸಬೇಕು. ಜಮೀನಿನ ರಚನೆಯ ಪ್ರಕಾರ ನಾಲ್ಕರಿಂದ ಎಂಟು ಲೀಟರ್ ಘಂಟೆ ಪ್ರಮಾಣದ ಇಮಿಟರ್ ಬಳಸಬಹುದು. ನೀರಿನ ಪ್ರಮಾಣ ಮತ್ತು ಅವಧಿ, water requirement and schedule. Drip irrigation ಇಂದ ಆಗುವ ಪ್ರಮುಖ ಉಪಯೋಗಗಳು. ಒಂದು. ನೀರಿನ ಉಳಿತಾಯ. ಪಾರಂಪರಿಕ ಪದ್ಧತಿಗಳಿಗಿಂತ ಐವತ್ತರಿಂದ ಅರವತ್ತು ಶೇಕಡಾ ಹೆಚ್ಚು ನೀರಿನ ಉಳಿತಾಯ ಸಾಧ್ಯವಾಗುತ್ತದೆ. ಎರಡು. ಉತ್ಪಾದನೆ ಹೆಚ್ಚಳ. ಸರಿಯಾದ ಪ್ರಮಾಣದಲ್ಲಿ ನೀರು ಮತ್ತು ಗೊಬ್ಬರ ಒದಗಿಸುವುದರಿಂದ ಇಪ್ಪತ್ತೈದರಿಂದ ನಲವತ್ತು ಶೇಕಡಾ ಹೆಚ್ಚು ಉತ್ಪಾದನೆ ಪಡೆಯಬಹುದು. ಮೂರು. ಮಣ್ಣು ಒಡಕು ತಡೆಯುವುದು. ಸಾಮಾನ್ಯವಾಗಿ ಪರಂಪರಾಗತ ಪದ್ಧತಿಗಳಲ್ಲಿ ಹೆಚ್ಚು ನೀರು ಹರಿದು ಮಣ್ಣು ಒಡಕು ಉಂಟಾಗುತ್ತದೆ. ಆದರೆ ಡ್ರಿಪ್ ಪದ್ಧತಿಯಲ್ಲಿ ಇಂತಹ ಸಮಸ್ಯೆ ಉಂಟಾಗುವುದಿಲ್ಲ. ನಾಲ್ಕು. ಗೊಬ್ಬರ ಉಳಿತಾಯ. ನೇರವಾಗಿ ಗಿಡದ ಬೇರುಗಳಿಗೆ ಗೊಬ್ಬರ ಒದಗುವುದರಿಂದ ಇಪ್ಪತ್ತೈದರಿಂದ ಮೂವತ್ತು ಶೇಕಡಾ ಗೊಬ್ಬರ ಉಳಿತಾಯ ಸಾಧ್ಯ. ಐದು. ಮಿತವ್ಯಯ ನಿರ್ವಹಣೆ. ಡ್ರಿಪ್ ಪೈಪುಗಳ ನಿರ್ವಹಣೆ ಸರಳ ಮತ್ತು ಕಡಿಮೆ ವೆಚ್ಚದಲ್ಲಿ ಸಾಧ್ಯ. ಆರ್ಥಿಕ ಲಾಭಗಳು. ಸರ್ಕಾರಿ ಅನುದಾನ ಯೋಜನೆಗಳು ಎರಡು ಸಾವಿರದ ಇಪ್ಪತ್ತೈದು. ಕರ್ನಾಟಕ ಸರ್ಕಾರ ಹಾಗೂ ತೋಟಗಾರಿಕಾ ಇಲಾಖೆ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಪಿಎಂಕೆಎಸ್ವೈ ಅಡಿಯಲ್ಲಿ ತೊಂಬತ್ತು ಶೇಕಡಾ ಅನುದಾನ ಒದಗಿಸುತ್ತಿವೆ. ಡ್ರಿಪ್ ಇರ್ರಿಗೇಷನ್ ಅಳವಡಿಕೆಗೆ ಅಗತ್ಯವಿರುವ ದಸ್ತಾವೇಜುಗಳು. ಒಂದು. ಆಧಾರ್ ಕಾರ್ಡ್. ಎರಡು. ಭೂಮಿಯ ಪಹಣಿ. ಮೂರು. ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್. ನಾಲ್ಕು. ಕೃಷಿ ಪಂಪ್ ಲೈಸೆನ್ಸ್. ಸವಾಲುಗಳು. ಪ್ರಾರಂಭಿಕ ವೆಚ್ಚ ಹೆಚ್ಚಾಗುವುದು. ತಾಂತ್ರಿಕ ಜ್ಞಾನ ಬೇಕಾಗುವುದು. ನಿರ್ವಹಣೆ ಸಮಯೋಚಿತವಾಗಿ ಮಾಡಬೇಕಾಗುವುದು. ನಿಯಂತ್ರಣದ ಸಲಹೆಗಳು. ಡ್ರಿಪ್ ಪೈಪುಗಳನ್ನು ತಿಂಗಣಿಸಬಾರದು. ನೀರಿನ ಗುಣಮಟ್ಟವನ್ನು ನಿರಂತರವಾಗಿ ಪರೀಕ್ಷಿಸಬೇಕು. ಇಮಿಟರ್ಗಳನ್ನು ವಾರಕ್ಕೆ ಒಮ್ಮೆ ತೊಳೆದು ಸ್ವಚ್ಛವಾಗಿಡಬೇಕು. ಮುಗಿಮು. ಅಡಿಕೆ ತೋಟದಲ್ಲಿ ಡ್ರಿಪ್ ಇರ್ರಿಗೇಷನ್ ಅಳವಡಿಸುವುದು ಕೃಷಿಕರಿಗೆ ಆರ್ಥಿಕವಾಗಿ, ಪರಿಸರಪರವಾಗಿ ಮತ್ತು ಉತ್ಪಾದನೆಯ ದೃಷ್ಟಿಯಿಂದ ಅತ್ಯಂತ ಲಾಭದಾಯಕವಾಗಿದೆ. ಇದು ನೀರಿನ ಉಳಿವು, ಗೊಬ್ಬರದ ಉಳಿತಾಯ, ಸಮಾನ ಬೆಳವಣಿಗೆ ಮತ್ತು ಶ್ರಮ ಉಳಿತಾಯವನ್ನು ಒದಗಿಸುತ್ತದೆ.
ಸಾರಾಂಶ: ನೀರಿನ ಉಳಿತಾಯ, ಹೆಚ್ಚಿನ ಉತ್ಪಾದನೆ, ಶ್ರಮದ ಉಳಿತಾಯ, ಗುಣಮಟ್ಟದ ಬೆಳೆ, ಆರ್ಥಿಕ ಲಾಭ.